ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಸಿ ವಿ ರಾಮನ್ ಸಿ ವಿ ರಾಮನ್ರ ಬಗ್ಗೆ ಐದು ಸಾಲುಗಳು ನೋಡ್ತೋಣ. ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಸಿ ವಿ ರಾಮನ್ ಅವರು ಸಿ ವಿ ರಾಮನ್ ಅವರು ಭಾರತದ ತಮಿಳುನಾಡಿನ ತಮಿಳು ನಾಡಿನ ತಿರುವನ್ನೈಕಾವಲ್ ತಿರುವನ್ನೈಕಾವಲ್ನಲ್ಲಿ ತಿರುವನ್ನೈಕಾವಲ್ನಲ್ಲಿ ಏಳನೇ ನವೆಂಬರ್ ಏಳನೇ ನವೆಂಬರ್ ಹದಿನೆಂಟುನೂರ ಎಂಬತ್ತೆಂಟರಂದು ಜನಿಸಿದರು. ಓಕೆ, ಮತ್ತೊಮ್ಮೆ ನೋಡಿ, ಸಿ ವಿ ರಾಮನ್ ಅವರು ಭಾರತದ ತಮಿಳುನಾಡಿನ ತಿರುವನ್ನೈಕಾವಲ್ನಲ್ಲಿ ಏಳನೇ ನವೆಂಬರ್ ಹದಿನೆಂಟುನೂರ ಎಂಬತ್ತೆಂಟರಂದು ಜನಿಸಿದರು. ಎರಡನೇ ಪಾಯಿಂಟ್, ಅವರ ತಂದೆ ಚಂದ್ರಶೇಖರ್ ಚಂದ್ರಶೇಖರ್ ಮತ್ತು ತಾಯಿ ಪಾರ್ವತಿ ಪಾರ್ವತಿ ಅಮ್ಮಾಳ್ ಪಾರ್ವತಿ ಅಮ್ಮಾಳ್. ಮೂರನೇ point, Raman effect Raman effect ಸಿದ್ಧಾಂತಕ್ಕೆ ಸಿದ್ಧಾಂತಕ್ಕೆ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಭೌತಶಾಸ್ತ್ರ ವಿಭಾಗದ ಭೌತಶಾಸ್ತ್ರದ ವಿಭಾಗದ ನೊಬೆಲ್ ಪ್ರಶಸ್ತಿ ಪಡೆದರು. ಮತ್ತೊಮ್ಮೆ ನೋಡಿ, ರಾಮನ್ ಎಫೆಕ್ಟ್ ರಾಮನ್ ಎಫೆಕ್ಟ್ ಸಿದ್ಧಾಂತಕ್ಕೆ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಭೌತಶಾಸ್ತ್ರ ವಿಭಾಗದ ನೊಬೆಲ್ ಪ್ರಶಸ್ತಿ ಪಡೆದರು. ನಾಲ್ಕನೇ ಪಾಯಿಂಟ್, ನೊಬೆಲ್ ಪ್ರಶಸ್ತಿ ಗಳಿಸಿದ ನೊಬೆಲ್ ಪ್ರಶಸ್ತಿ ಗಳಿಸಿದ ಏಷ್ಯಾದ ಪ್ರಥಮ ವಿಜ್ಞಾನಿ ಇವರಾಗಿದ್ದಾರೆ.
ಆ ನಂತರ ಐದನೇ ಪಾಯಿಂಟ್, ಅವರು ಇಪ್ಪತ್ತೊಂದು ನವೆಂಬರ್ ಹತ್ತೊಂಬತ್ತು ನೂರ ಎಪ್ಪತ್ತರಂದು ತಮ್ಮ ಎಂಬತ್ತೆರಡನೇ ವಯಸ್ಸಿನಲ್ಲಿ ನಿಧನರಾದರು. ಓಕೆ, ಅವರು ಇಪ್ಪತ್ತೊಂದು ನವೆಂಬರ್ ಹತ್ತೊಂಬತ್ತು ನೂರ ಎಪ್ಪತ್ತರಂದು ತಮ್ಮ ಎಂಬತ್ತೆರಡನೇ ವಯಸ್ಸಿನಲ್ಲಿ ನಿಧನರಾದರು. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ, ನೀವು ಸಾಧ್ಯ ಅಂತ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank you for watching. Bye.